ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾವೀಗ ಬಂದಿರೋದು ಉಡುಪಿ ಜಿಲ್ಲೆಯ ಕೊಕ್ಕರ್ಣೆ ಸಮೀಪದ ಕೆಂಜೂರಿನ ಪಾದೆಮಠದ ಶ್ರೀ ವೀರೇಶ್ವರ ದೇವಸ್ಥಾನಕ್ಕೆ. ಇದು ಪ್ರಾಚೀನ ಪಾರಂಪರಿಕ ಸೌಂದರ್ಯದಿಂದ ಕಂಗೊಳಿಸುತ್ತಿರುವ ಪಾದೆಮಠದ ಶ್ರೀ ವೀರೇಶ್ವರ ದೇವಳದ ಹೊರಾಂಗಣ ನೋಟ. ಹಾಗೆಯೇ ಒಳ ಪ್ರವೇಶಿಸಿ ಶ್ರೀ ದೇವರಿಗೆ ಪ್ರದಕ್ಷಿಣೆ ತಿರುಗಿ ಭಕ್ತಿಯಿಂದ ವಂದಿಸಿದೆವು. ನಾವು ಹೋದ ಆ ಸಮಯದಲ್ಲಿ ಅರ್ಚಕರು ಶ್ರೀ ದೇವರಿಗೆ ರುದ್ರ ಸೂಕ್ತವನ್ನು ಪಠಿಸುತ್ತಾ ಅಭಿಷೇಕಾದಿಗಳಿಂದ ಪೂಜಾ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡಿದ್ದರು. ಆ ಪ್ರಶಾಂತ ವಾತಾವರಣದ ಪ್ರಸನ್ನ ಕಾಲದಲ್ಲಿ ಶ್ರೀ ದೇವರಿಗೆ ಅಭಿಮುಖವಾಗಿ ಕುಳಿತು ನಾವು ಅಲ್ಲಿಯೇ ತುಸು ಹೊತ್ತು ಧ್ಯಾನ ನಿರತರಾದೆವು. ಇಲ್ಲಿ ಶ್ರೀ ವೀರೇಶ್ವರ ದೇವರಿಗೆ ಪರಿವಾರ ಗಣಗಳ ದೊಡ್ಡ ಸಮೂಹವೇ ಇರುವುದು ಇಲ್ಲಿಯ ಕ್ಷೇತ್ರ ವಿಶೇಷವಾಗಿದೆ. ಅನಂತರ ಭವ್ಯವಾದ ಶುಭ್ರ ಜಲದಿಂದಾವೃತವಾದ ಶ್ರೀ ಕ್ಷೇತ್ರದ ಕಲ್ಯಾಣಿಯನ್ನೊಮ್ಮೆ ನೋಡಿಕೊಂಡು ಬಂದೆವು.
ಅನಂತರ ಹೊರಾಂಗಣದ ಬಯಲಿನಲ್ಲಿರುವ ಕೃಷಿ ಗೆದ್ದೆಯನ್ನು, ಅದರ ಆಚೆಗಿರುವ ರಥದ ಕೊಟ್ಟಿಗೆಯನ್ನು ದೇವಸ್ಥಾನದ ಹೊರಜಗಲಿಯಲ್ಲಿ ಕುಳಿತು ವೀಕ್ಷಿಸಿದೆವು. ಅನಂತರ ಅಲ್ಲಿಂದ ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ಸನ್ನಿಧಿಗೆ ಬಂದೆವು. ನಾವು ಹೋಗುವ ಸಮಯದಲ್ಲಿ ಅಲ್ಲಿ ಶಾಲಾ ಮಕ್ಕಳು ಸರತಿಯ ಸಾಲಿನಲ್ಲಿ ಭೋಜನ ಶಾಲೆಗೆ ಹೋಗುತ್ತಿರುವುದನ್ನು ನೋಡಿದೆವು. ಇಲ್ಲಿ ಪ್ರತಿದಿನ ಸುಮಾರು 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಭೋಜನ ವ್ಯವಸ್ಥೆ ಇರುವುದನ್ನು ಕೇಳಿ ತಿಳಿದೆವು. ಶ್ರೀ ದುರ್ಗಾ ಪರಮೇಶ್ವರಿಯ ದರ್ಶನ ಮಾಡಿಕೊಂಡು ಭಕ್ತಿಯಿಂದ ವಂದಿಸಿ ಶ್ರೀ ದೇವಳದ ಭೋಜನ ಶಾಲೆಗೆ ಹೋಗಿ ಅನ್ನಪ್ರಸಾದವನ್ನು ಸ್ವೀಕರಿಸಿ ಹೊರಟು ಬಂದೆವು. ಈ ಕ್ಷೇತ್ರ ದರ್ಶನ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಜೈ ಸನಾತನ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.